ನಮಸ್ಕಾರ ಫ್ರೆಂಡ್ಸ್, ನಾನು shobha jayant ಮಾತಾಡ್ತಾ ಇರೋದು my YouTube channel. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಷಯ ಏನಂತಂದರೆ, ಸೊ ಒಂದು ಮೀಶೋದಿಂದ ಒಂದು ಪ್ರಾಡಕ್ಟ್ ತಗೊಂಡಿದ್ದೆ. ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಫೇಸ್ಗೆ. ಯಾವ ರೀತಿ ಯೂಸ್ ಮಾಡೋದಂತೇಳಿ ನಿಮಗೆ ಹಾಗೆ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲ್ಯಾಕ್ ಮಾರ್ಕ್ಸ್ ಕ್ರೀಮ್ ಅಂತ ಹೇಳಿಬಿಟ್ಟು, ಇದು ಮುಖದಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಎಲ್ಲ ಇದ್ದರೆ ಸೊ ಡೀಪಾಗಿ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ನಾನು ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ಜಸ್ಟ್ ಹಾಗೆ ನಾನು ಯೂಸ್ ಮಾಡಬೇಕಂತ ಹೇಳಿ ತೊಗೊಂಬಂದಿರೋದು, ತೊಗೊಂಡಿರೋದು ಆರ್ಡ್ರ್ ಮಾಡಿಬಿಟ್ಟು. ಸೊ ನಿಮಗೆ ಬೇಕಂತ ಅಂದರೆ ನೀವು ಕೂಡ ಟ್ರೈ ಮಾಡ್ಬೋದು, ತೊಗೋಬೋದು, ಮೀಶೋದಲ್ಲೆಲ್ಲ ಸಿಗುತ್ತೆ. ಸೊ ನೋಡಿ ಯಾವ ರೀತಿ ಅಪ್ಲೈ ಮಾಡಬೇಕಂತ ಹೇಳಿ ಇವಾಗ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ ಒಂದು ಸಾರಿ ಬ್ಲ್ಯಾಕಾಗೇ ಇದೆ ಅದು. ಸೊ ಆ ಸ್ಕಿನ್ಗೆ ಅಪ್ಲೈ ಮಾಡ್ತಲೇ ಫುಲ್ ಕೂಲ್ ಆಗಿಬಿಡುತ್ತೆ ಫೇಸೆಲ್ಲನ. ನಾನೊಂದು ಸಾರಿ ಅಪ್ಲೈ ಮಾಡಿ ನಿಮಗೆ ಒಂದು ಸಾರಿ ಮತ್ತೆ ಟ್ರಯಲ್ ಮಾಡ್ತಾ ಇರೋದು, ಸೆಕೆಂಡ್ ಟೈಮ್ ಇದು. ಯಾಕಂದರೆ ಏನು ಎಫೆಕ್ಟ್ ಆಗಬಾರ್ದು ಅಂತ ಹೇಳಿ ಒಂದು ಸಾರಿ ಚೆಕ್ ಮಾಡಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಮತ್ತು ನಿಮಗೆ. ಸೊ ನೀವು ಇಷ್ಟ ಆದರೆ ಈ ಫೇಸ್ ಕ್ರೀಮ್ನ ತೊಗೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ಏನು ಎಫೆಕ್ಟ್ ಆಗೋದಿಲ್ಲ. ಸೊ ನನ್ನ ಸ್ಕಿನ್ ಬಂದು ಆಯಿಲ್ ಸ್ಕಿನ್ ಆಗಿದೆ. ಸೊ ಏನು ಪ್ರಾಬ್ಲಮ್ಮು ಆಗಿಲ್ಲ. ಅದರಿಂದಾಗಿ ಸೆಕೆಂಡ್ ಟೈಮ್ ಯೂಸ್ ಮಾಡಿ ಕೂಡ ಹೇಳ್ತಾ ಇದ್ದೀನಿ. ಯಾವುದೇ ರೀತಿ ಪಿಂಪಲ್ಸ್ ಕೂಡ ಬಂದಿರಲಿಲ್ಲ ನನಗೆ. ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಎಲ್ಲ ಕಡೆ ಕವರ್ ಮಾಡ್ಕೋಬೇಕು. ಡಾರ್ಕ್ ಸರ್ಕಲ್ ಇರೋ ಕಡೆ ಎಲ್ಲ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸು ಬಿಡಬೇಕು. ನೋಡಿ ಫುಲ್ ಜೆಲ್ ಥರ ಇದೆ. ಸೊ ಸ್ವಲ್ಪ ಹೊತ್ತಾದಮೇಲೆ ಅದು ಜೆಲ್ ಜೆಲ್ ನೀರು ಥರ ಕಾಣಿಸುತ್ತೆ ನಮಗಷ್ಟೇ. ಅದು ಗಟ್ಟಿ ಇರುತ್ತೆ, ಆದ್ರೂ ನೀರಂಗೆ ಕಾಣಿಸಿರುತ್ತೆ. ಅದರಲ್ಲಿ ಅಲೋವೆರಾ ಜೆಲ್ಲೆಲ್ಲ ಮಿಕ್ಸ್ ಆಗಿದೆ, ಹಾಗಾಗಿ ತುಂಬ ಚೆನ್ನಾಗಿ ಅಪ್ಲೈ ಆಗಿದೆ. ಇದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಫೇಸ್ಗೆ. ಸೊ ನಾನು ಇನ್ನೂ ಬೇಕಾದ ಕಡೆ ಎಲ್ಲನ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಡಾರ್ಕ್ ಸರ್ಕಲ್ ಎಲ್ಲಿದೆಯೋ ಅಲ್ಲಿಗೆ ಜಾಸ್ತಿ ಅಪ್ಲೈ ಮಾಡಿದ್ದೀನಿ. ಸೊ ಸ್ವಲ್ಪ ರಿಮೂವ್ ಆಗೋ ಥರ ಕಾಣಿಸುತ್ತಾ ಇತ್ತು ನನಗೆ, ಹಾಗಾಗಿ ಟೂ ಟೈಮ್ ಇದು ಯೂಸ್ ಮಾಡ್ತಾ ಇರೋದು. ಸ್ವಲ್ಪ ಸ್ವಲ್ಪ ಹೋಗುತ್ತೆ, ಸಡನ್ನಾಗಿ ಹೋಗೋದಿಲ್ಲ ನಮಗೆ ಪಿಗ್ಮೆಂಟೇಷನ್ ಎಲ್ಲನ. ಅದು ಹೋಗಬೇಕು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ನಾನಿದು ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮನೇಲಿ ಯೂಸ್ ಮಾಡಿರೋಂತಹ ಎಲ್ಲನೂ ತೋರಿಸಿದ್ದೀನಿ ನಿಮಗೆ ಬ್ಯೂಟಿ ಟಿಪ್ಸು, ಅದೆಲ್ಲನೂ ಕೂಡ ವರ್ಕ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ನನಗೆ ಕಡಿಮೆ ಆಗ್ತಾಯಿದೆ, ಹಾಗಾಗಿ ನಿಮಗೂ ಕೂಡ ನಾನು ಈಗ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ.
ಫ್ರೆಂಡ್ಸ್, ಇವಾಗ ಇದು ಜೆಲ್ಲೆಲ್ಲ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗೆಲ್ಲ ಮುಖಕ್ಕೆ ಅಪ್ಲೈ ಆಗಿರುತ್ತೆ, ಹಿಡಿತಾ ಇರುತ್ತೆ. ಸೊ ಅದು ಸ್ವಲ್ಪ ರಿಮೂವ್ ಮಾಡಿದ್ರೆ ಸ್ವಲ್ಪ ಸ್ಕಿನ್ನು ಚೆನ್ನಾಗಿ ಸೊ ಚೆನ್ನಾಗಿ.
ಫುಲ್ ಸ್ವಲ್ಪ ಚೆನ್ನಾಗಿ ಅದು ಅಬ್ಸರ್ವ್ ಆಗಬೇಕು ಫೇಸ್ಗೆ. ಅದಾದಮೇಲೆ ಕ್ಲಿಯರ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಬರ್ಬೇಕು, ಏನೂ ತೊಂದರೆ ಇಲ್ಲ.
ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಫೇಸ್ ಮೊದಲಿಗೂ ಇವಾಗೂ ಯಾವ ಥರ ಇದೆ ಅಂತೇಳಿ. ನಾನೇನು ಕ್ರೀಮ್ ಕೂಡ ಹಾಕಿಲ್ಲ, ಸ್ವಲ್ಪ ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಯಾವ ರೀತಿ ಇದೆ ಅಂತೇಳಿ ನೋಡಿ. ಸ್ವಲ್ಪ ಡಾರ್ಕ್ ಸರ್ಕಲೆಲ್ಲ ಕಡಿಮೆ ರಿಮೂವ್ ಆಗ್ತಾಯಿದೆ, ಹಾಗಾಗಿ ಅದಕ್ಕಾಗಿ ನಾನು use ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಫೇಸ್ ಗ್ಲೋ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆ ಬಂದಿದೆ.
ಫ್ರೆಂಡ್ಸ್, ನೀವು
ನನಗೆ ಪಿಗ್ಮೆಂಟೇಷನ್ ಜಾಸ್ತಿ ಕಾಣಿಸ್ತಾ ಇದೆ ಅಲ್ವಾ, ಅದು ಸ್ವಲ್ಪ ಎಲ್ಲ ಹೋಗ್ತಾ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ.
ಸೊ ಯೂಸ್ ಮಾಡ್ಬೋದು. ಸೊ ನಿಮ್ಮ ಫೇಸ್ಗೆ ಸೂಟ್ ಆಗಬೇಕು. ಸೊ ಆ ಸೂಟ್ ಆಗೋ ಥರ ತೊಗೊಂಡ್ಬಿಟ್ಟು
ನೀವು ಕೂಡ ಇದನ್ನು ಅಪ್ಲೈ ಮಾಡ್ಬೋದು.
ಯೂಸ್ ಮಾಡ್ಬೋದು.
ಬ್ಲ್ಯಾಕ್ ಮಾರ್ಕ್ಸ್ ಅಂತನ ಕ್ರೀಮ್ ಅಂತ ಇರುತ್ತೆ, ಸೊ ಅಲ್ಲಿಗೆ ಹೋಗಿ ಆರ್ಡ್ರ್ ಮಾಡ್ಕೋಬೋದು.
ಸೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ವಾಚ್ ಮಾಡಿ.
ನಾನಿದು ಲಿಂಕ್ ಏನೂ ಹಾಕಿಲ್ಲ, ಯಾಕಂದರೆ ಜಾಸ್ತಿ ದಿನ ಆಗಿದೆ ತೊಗೊಂಡು ಮೀಶೋದಲ್ಲಿ. ನಾನು ಸುಮ್ಮನೆ ಟ್ರಯಲ್ ಮಾಡಿದ್ದೆ, ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಯೂಸ್ ಆಗಲಿ ಅಂತ. ಓಕೆ ಫ್ರೆಂಡ್ಸ್, ಹೇಗಿದೆ ಅಂತ ನೋಡಿ. ಮತ್ತು ನಾನಿನ್ನೂ ಅಡುಗೆ ಮಾಡಿಲ್ಲ, ಸೊ ಇವಾಗ ಹೋಗ್ಬಿಟ್ಟು ಅಡುಗೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋಬೇಕು. ಹಾಗೆ ನಿಮಗೊಂದು ವೀಡಿಯೋ ತೋರಿಸೋಣ ಅಂತ ಹೇಳಿ ಸೊ ಫೇಶಿಯಲ್ದು ಇವಾಗ ತೋರಿಸ್ತಾ ಇದ್ದೀನಿ. ನಾನು ಆವಾಗವಾಗಲೇ ಫೇಸ್ಗೆ ಒಂದೊಂದು ಈ ಥರ use ಮಾಡ್ತಾ ಇರ್ತೀನಲ್ವ, ನಿಮಗೆ ಹಾಕ್ತಾ ಇರ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೆಲ್ಲ ಆದಮೇಲೆ ಸೊ ತರಕಾರಿ ಇತ್ತು ಮನೇಲಿ, ದಂಟಿತ್ತು ಸ್ವಲ್ಪ, ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದು ಸ್ವಲ್ಪ ಬಿಡಿಸ್ಕೋಬೇಕು ಸಣ್ಣದಾಗಿ. ಅದು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹಸಿ ಕಾಳಿತ್ತು, ಅದು ಸುಲಿದು ಇಟ್ಕೊಂಡಿದ್ದೀನಿ. ಕರಮಣಿಕಾಯಿ ಅಂದರೆ ಅಲಸಂಡೆ ಕಾಳಿತ್ತು ಮನೇಲಿ, ಅದನ್ನು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋಣ ಅಂತ ಹೇಳಿ. ಸೊ ಒಂದು ಬೌಲಷ್ಟು ಕಾಳು ಇಟ್ಕೊಂಡಿದ್ದೀನಿ, ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇ ಸೊ ಸ್ವಲ್ಪ ದಂಟು, ಇದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಎರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ ಚಿಕ್ಕದು, ಹಾಗೆ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಕಾಯಿನೂ ಸ್ವಲ್ಪ ಬೆಳ್ಳುಳ್ಳಿನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಗ್ರೈಂಡ್ ಆಗಿತ್ತು. ಮತ್ತು ಇದು ನೀರಲ್ಲೆಲ್ಲ ವಾಶ್ ಮಾಡಿ ಇಟ್ಕೊತೀನಿ. ಇದು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ಒಂದು ಕಡೆ ಎತ್ತಿಟ್ಕೊತೀನಿ. ಜೊತೆಗೆ ಒಂದು ಕ್ಯಾರೆಟ್ ಇತ್ತು ಸ್ವಲ್ಪ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಇರುತ್ತೆ ಸ್ವಲ್ಪ ಸ್ವೀಟಾಗಿ ಅಂತ ಹೇಳಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದು ಕಾಯಲಿಕ್ಕೆ ಇಟ್ಟಿದ್ದೀನಿ. ಕಾದಿದೆ ಸ್ವಲ್ಪ. ಇವಾಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೋಬೇಕು. ಇದಾದಮೇಲೆ ಎಣ್ಣೆ ಕಾಯಲಿಕ್ಕೆ ಬಿಡಬೇಕು. ಎಣ್ಣೆ ಕಾದಿದೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತೀನಿ. ಹಾಗೆ ಸ್ವಲ್ಪ ಸಾಸಿವೆ ಕಾಳನ್ನು ಸೇರಿಸ್ಕೊತೀನಿ. ಇದು ಚೆನ್ನಾಗಿ ಕುದಿಬೇಕು ಎಣ್ಣೆಲಿ. ಸೊ ಸ್ವಲ್ಪ ಇವಾಗ ಕಟ್ ಮಾಡಿರೋಂಥ ಈರುಳ್ಳಿನ ಸೇರಿಸ್ಕೊತೀನಿ. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ದಂಟು ಸೇರಿಸ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು.
ಸೊ ಸ್ವಲ್ಪ ಕಾಳೆಲ್ಲ ತೊಳೆದಿಡ್ತಾ ಇದ್ದೀನಿ, ಇದನ್ನು ಕೂಡ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳಿಬೇಕು. ಸೊ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಕಾಳನ್ನು ಸೇರಿಸ್ಕೊತೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ನೋಡಿ, ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಸೇರಿಸ್ಕೊತೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಫ್ರೈ ಆಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಉಪ್ಪೆಲ್ಲ ಫ್ರೈ ಆಗಿದೆ ಸ್ವಲ್ಪ ಚೆನ್ನಾಗಿ. ಇವಾಗ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಧನಿಯಾ ಪೌಡ್ರು ಸೇರಿಸ್ಕೊತೀನಿ. ಒಂದು ಸ್ಪೂನು, ಎರಡು ಸ್ಪೂನು, ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಧನ್ ಖಾರದ ಪುಡಿಗೆ ಮೂರು ಸ್ಪೂನ್ ಧನಿಯಾ ಪೌಡ್ರ್ ಹಾಕೋಬೇಕು. ತುಂಬ ಚೆನ್ನಾಗಿ ಆಗುತ್ತೆ ಸಾಂಬಾರು ಇವಾಗ ಸಮಕ್ಕೆ. ಇದೆಲ್ಲ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕಡೆಯೂ. ಒಗ್ಗರಣೆನಲ್ಲೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊತೀನಿ ಇವಾಗ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅದು ಕುದಿ ಬರಬೇಕು ಸ್ವಲ್ಪ, ಹಾಗಾಗಿ ಒಂದು ಅರ್ಧ ಚಮ್ ನೀರು ಹಾಕ್ಕೊಂಡಿದ್ದೀನಿ. ಏಕೆಂದರೆ ತಳ ಹತ್ತುತ್ತೆ, ಹಾಗಾಗಿ ಇದು ಚೆನ್ನಾಗಿ ಕುದಿಬೇಕು. ಸೊ ನೋಡಿ, ಈಗ ಎಲ್ಲ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. ಈ ರೀತಿ ಹೊಂದ್ಕೋಬೇಕು. ಇದೆಲ್ಲ ಹಾಕಿದ್ದಾದಮೇಲೆ ಸೊ ನೋಡಿ, ನಾನಿವಾಗ ಕಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಕಾಯಿ ರಸ ಬಿಟ್ಕೊತೀನಿ. ಇದ್ರೊಳಗಡೆ ತುರಿದಿದ್ದೀನಲ್ವ ಕಾಯಿ, ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನೀರು ಸೇರಿಸ್ಕೊಂಡು ಹಾಕಿದ್ದೀನಿ ಸ್ವಲ್ಪ. ನೋಡಿ, ಇವಾಗ ಚೆನ್ನಾಗಿ ಆಗಿದೆ. ನಾನಿವಾಗ ಒಂದೆರಡು ವಿಷಲ್ ಕೂಗಿಸ್ತೀನಿ. ಸೊ ತುಂಬ ಟೇಸ್ಟಾಗಿ ಅದು ರೆಡಿಯಾಗುತ್ತೆ. ಬೇಕಂತಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ, ಜಾಸ್ತಿ ಗಟ್ಟಿ ಬರುತ್ತೆ ಅಂತ. ನೋಡಿ ಇವಾಗ ಸೊ ನೋಡಿ, ಈಗ ಉರಿ ಜಾಸ್ತಿ ಇಟ್ಟಿದ್ದೀನಿ. ಒಂದೆರಡು ವಿಷಲ್ ಅಥವಾ ಮೂರು ವಿಷಲ್ ಕೂಗಿಸ್ತೀನಿ. ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಹಸಿ ಕಾಳು ಸಾಂಬಾರು ಜೊತೆಗೆ ಮುದ್ದೆಗೆ ಹಾಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಓಕೆ ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ರೆಡಿಯಾಗಿತ್ತು. ಸೊ ಅನ್ನಕ್ಕೆ ಸಾಂಬಾರು ಹಾಕ್ಕೊಂಡಿದ್ದೀನಿ ಊಟ ಮಾಡೋದಕ್ಕೆ ಅಂತೇಳಿ. ಸೊ ನೋಡಿ, ಸಾಂಬಾರು ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Thank you friends.